ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋಗ್ರಫಿ, ಫೋಟೋಗ್ರಫಿಗೆ ಸಂಬಂಧಪಟ್ಟಂತಹ ಒಂದು ಚಿಕ್ಕದಾದಂಥ ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ತುಂಬಾ ಚಿಕ್ಕದಾದಂಥ ಮಾಹಿತಿ, ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ಫ್ರೆಂಡ್ಸ್ ನೋಡಿ, ಒಂದು ಪೆನ್ಡ್ರೈವ್ನಲ್ಲಿರುವಂತಹ ಫೋಟೋ ವಿಡಿಯೋಗಳನ್ನು ನಾವು ನಮ್ಮ ಸಿಸ್ಟಮ್ ಅಥವಾ ಲ್ಯಾಪ್ಟಾಪಿಗೆ ಯಾವ ರೀತಿ ಕಾಪಿ ಮಾಡ್ಕೊಳ್ಳೋದಂತಂದೇಳಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಪೆನ್ ಡ್ರೈವ್. ಈ ಪೆನ್ ಡ್ರೈವ್ನಲ್ಲಿರುವಂಥದ್ದನ್ನು ನಾವೀಗ ಸಿಸ್ಟಮ್ಗೆ ಕಾಪಿ ಮಾಡ್ಕೋಬೇಕು. ಅದನ್ನು ನಾವು ಮೊದಲಿಗೆ ನಮ್ಮ ಒಂದು CPUನಲ್ಲಿರುವಂತಹ ಒಂದು USB ಪೋರ್ಟ್ಗೆ ನಾವು ಕನೆಕ್ಟ್ ಮಾಡ್ಕೋಬೇಕು. USB port ಯಾವ್ದು ಹಿಂದೆ ಇರುತ್ತೆ ಮುಂದೆ ಇರುತ್ತೆ CPUನಲ್ಲಿ, ನಾವು ಯಾವುದಾದ್ರೂ ಒಂದು ಕಡೆ ಇದನ್ನು ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂತಂದೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು CPU. CPUನಲ್ಲಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಒಂದು USB port. ಈ USB port ಇಲ್ಲೊಂದಿದೆ, ಇಲ್ಲೊಂದಿದೆ, ಮತ್ತು ಬ್ಯಾಕ್ ಸೈಡ್ನಲ್ಲಿ ಸಹ USB port ಇರುತ್ತೆ. ನಾವು ಯಾವ ಕಡೆ ಆದರೂ ಇದನ್ನು ಒಂದು ಈ ಪೆನ್ ಡ್ರೈವ್ನ ನಾವು ಕನೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇರುವಂತಹ ಪೆನ್ ಡ್ರೈವ್ನ ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ, ಈ ರೀತಿ ನಾವು ನೋಡಿ ಈಗ ಕನೆಕ್ಟ್ ಆಗಿದೆ. ಈ ಕನೆಕ್ಟ್ ಆದ ನಂತರ ನಿಮಗೆ ಇಲ್ಲಿ ರೈಟ್ ಸೈಡ್ನಲ್ಲಿ ಈ ರೀತಿ USB drive G ಅಂತಂದೇಳಿ ಆಟೋ ಪ್ಲೇ ಅಂತಂದೇಳಿ ಬಂದಿರುತ್ತೆ. ನಮ್ಮ ಒಂದು ಫೋಟೋಸು ಆ ಒಂದು ಡ್ರೈವ್ನಲ್ಲಿ ಇದೆ ಅಂತಂದೇಳಿ ನಮಗೆ ಡೆಸ್ಕ್ಟಾಪ್ ರೈಟ್ ಸೈಡ್ನಲ್ಲಿ ತೋರಿಸ್ಕೊಡ್ತಾ ಇದೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಪೆನ್ ಡ್ರೈವ್ನ USB ಪೋರ್ಟ್ಗೆ ಕನೆಕ್ಟ್ ಮಾಡಿದ್ದಾಗಿದೆ. ಈಗ ನೆಕ್ಸ್ಟು ನಮ್ಮ ಒಂದು ಸಿಸ್ಟಮ್ನಲ್ಲಿರುವಂತಹ ಡೆಸ್ಕ್ಟಾಪ್ ಸ್ಕ್ರೀನ್ ಏನಿದೆಯಲ್ಲ, ಈ ಸ್ಕ್ರೀನ್ನಲ್ಲಿರುವಂತಹ this PC ಅಥವಾ my computer ಎನ್ನುವಂತಹ ಒಂದು ಐಕಾನ್ಗೆ ನಾವು ಡಬಲ್ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಡಬಲ್ ಕ್ಲಿಕ್ ಮಾಡಿದ ನಂತರ ನಮಗೆ ಒಂದು ನ್ಯೂ ವಿಂಡೋ ಕಾಣಿಸುತ್ತೆ. ಈ ನ್ಯೂ ವಿಂಡೋದಲ್ಲಿ ನೋಡಿ, ಇಲ್ಲಿ ಕೆಳಗಡೆ local disk C, local disk D, local disk E, local disk F ಮತ್ತು USB drive G ಅಂತಿದೆ. ಇಲ್ಲಿ ನಮ್ಮ ಒಂದು ಪೆನ್ ಡ್ರೈವ್ನಲ್ಲಿರುವಂತಹ ಫೋಟೋಸು ಇಲ್ಲಿದ್ದಾವೆ. ನಾವು ಇದನ್ನು ಈಗ ಡಬಲ್ ಕ್ಲಿಕ್ ಮಾಡ್ಕೋಬೇಕು. ಈಗ ಡಬಲ್ ಕ್ಲಿಕ್ ಮಾಡಿದ ನಂತರ ನಮಗೆ ಎಲ್ಲ ಫೋಲ್ಡರ್ ಎಲ್ಲ ಕಾಣಿಸ್ತಾ ಇದೆ. ಆ ಒಂದು ಡ್ರೈವ್ನಲ್ಲಿರುವಂತಹ ಫೋಲ್ಡರ್ಸ್ ಎಲ್ಲ ಕಾಣಿಸ್ತಾ ಇದೆ. ನಮಗೆ ಯಾವ ಫೋಲ್ಡರ್ನಲ್ಲಿರುವಂತಹ ಫೋಟೋ ವಿಡಿಯೋಗಳನ್ನು ನಾವು ಕಾಪಿ ಮಾಡ್ಕೋಬೇಕಂತಂದೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ 12 ಫೋಲ್ಡರ್ನಲ್ಲಿರುವಂತಹ ಫೋಟೋಸ್ನ ನಾನು ಕಾಪಿ ಮಾಡ್ಕೋಬೇಕು. ಅದಕ್ಕೆ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಮಗೆ ಬ್ಲೂ ಒಂದು ಲೈನ್, ಬ್ಲೂ ಕಲರ್ನಲ್ಲಿ ಒಂದು ಲೈನ್ ಕಾಣಿಸ್ತಾ ಇದೆ. ಈಗ ನಾವು ಅಲ್ಲೇ ಬ್ಲೂ ಲೈನಲ್ಲೇ 12 ನಂಬರ್ಲಿರುವಂಥ ಫೋಲ್ಡರ್ಗೆ ಬ್ಲೂ ಲೈನಲ್ಲಿರುವಂತಹದ್ದನ್ನು ನಾವು ರೈಟ್ ಸೈಡ್ಗೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನಮಗೆ ಆಪ್ಷನ್ ಸಿಗುತ್ತೆ. ನಾವು ಈ ಆಪ್ಷನ್ನಲ್ಲಿ ಈಗ ಏನು ಮಾಡಬೇಕು, ಕಾಪಿ ಅಂತಂದೇಳಿ ಹೊಡಿಬೇಕು. ಈಗ ಕಾಪಿ ಅಂತ ಹೊಡೆದ ನಂತರ ನಮಗೆ ಇಲ್ಲಿರುವ ಒಂದು ಲೋಕಲ್ ಡಿಸ್ಕ್ ಸಿನಲ್ಲಿ ನಾವು ಕಾಪಿ ಮಾಡಬಾರ್ದು. ನಮಗೆ ನೆಕ್ಸ್ಟ್ ಇನ್ನು DEF ಇದೆಯಲ್ಲ, ಇಲ್ಲಿ ಯಾವುದರಲ್ಲಾದ್ರೂ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಲೋಕಲ್ ಡಿಸ್ಕ್ ಡಿಗೆ ಸೆಲೆಕ್ಟ್ ಮಾಡಿಕೊಂಡು ನಾನು ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡ್ತಾ ಇದ್ದೀನಿ. ರೈಟ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೇಸ್ಟ್ ಅಂತಿದೆಯಲ್ಲ, ಈ ಪೇಸ್ಟ್ ಅಂತಲೇ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಪೇಸ್ಟ್ ಎಲ್ಲ ಪೇಸ್ಟ್ ಆಗಿದೆ. ನಾವೀಗ ನಮ್ಮ ಒಂದು ಪೆನ್ಡ್ರೈವ್ನಲ್ಲಿರುವಂತಹ ಫೋಟೋಸನ್ನು ನಾವು ಈ ಒಂದು ಲೋಕಲ್ ಡಿಸ್ಕ್ ಡಿ ಒಳಗೆ ನಾನು ಪೇಸ್ಟ್ ಮಾಡಿದ್ದೀನಿ. ಈಗ ನಮ್ಮ ಒಂದು ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ನಾವು ನಮ್ಮ ಒಂದು ಪೆನ್ಡ್ರೈವ್ನಲ್ಲಿರುವಂತಹ ಫೋಟೋಸ್ನ ನಾವು ನಮ್ಮ ಸಿಸ್ಟಮಿಗೆ ಹಾಕಿ ಆಯಿತು. ಈಗ ನಾವು ಪೆನ್ಡ್ರೈವ್ನ ರಿಮೂವ್ ಮಾಡಬೇಕಾದ್ರೆ ನಾವೀಗ ಡೆಸ್ಕ್ಟಾಪ್ನಲ್ಲಿರುವಂತಹ ರೈಟ್ ಸೈಡ್ನಲ್ಲಿ ಒಂದು ಕಾರ್ನರ್ ಇದೆಯಲ್ಲ, ಡೆಸ್ಕ್ಟಾಪ್ ಬಾಟಮ್ನಲ್ಲಿ ರೈಟ್ ಸೈಡ್ ಇರುವಂಥ ಕಾರ್ನರಲ್ಲಿ ಇಲ್ಲಿ ನೋಡಿ ಇದೆಯಲ್ಲ, ಶೋ ಹೈಡನ್ ಐಕಾನ್ಸ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಇದನ್ನು ಕ್ಲಿಕ್ ಮಾಡ್ಕೊಂಡ ನಂತರ ನಮಗೆ ಇಲ್ಲಿ ಪೆನ್ಡ್ರೈವ್ ಅನ್ನೋಂಥ ಗುರುತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಮಗೆ ಎಜೆಕ್ಟ್ ಸ್ಯಾಂಡ್ ಡಿಸ್ಕ್ ಅಂತಂದೇಳಿದೆಯಲ್ಲ, ಇದನ್ನು ನಾವು ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಒಂದು ಪೆನ್ ಡ್ರೈವ್ನ ನಾವು ಈಗ ಸೇಫಾಗಿ ತಗೋಬೋದು. ನೋಡಿ, ಈಗ ಪೆನ್ ಡ್ರೈವ್ನ ಸೇಫಾಗಿ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಸೇಫಾಗಿ ಪೆನ್ ಡ್ರೈವ್ನ ತೆಗೆಯೋದು ಹೇಗೆ ಅಂತಂದೇಳಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆಯೇ ಒಂದು ಈ ಪೆನ್ ಡ್ರೈವ್ನಲ್ಲಿರುವಂತಹ ಫೋಟೋ ವಿಡಿಯೋಗಳನ್ನ ನಮ್ಮ ಸಿಸ್ಟಮ್ ಅಥವಾ ಲ್ಯಾಪ್ಟಾಪ್ಗೆ ಯಾವ ರೀತಿ ಕಾಪಿ ಮಾಡ್ಕೊಳ್ಳೋದು ಅಂತಂದೇಳಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ, ಕೆಲವೊಂದು ಮಾಹಿತಿಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.